ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಗೆ ನಿಜವಾದ ತಂದೆ ದೇವರ ಅಥವಾ ಜನ್ಮ ಕೊಟ್ಟ ತಂದೆನಾ?
ನಮಗೆ ನಿಜವಾದ ತಂದೆ ದೇವರ ಅಥವಾ ನಮಗೆ ಜನ್ಮ ಕೊಟ್ಟ ತಂದೆಯ ಅಂತಕ್ಕಂಥದ್ದು ತಿಳ್ಕೊಳ್ಳುವಂಥದ್ದೇ ಬಹಳ ದೊಡ್ಡ ವಿಚಾರ. ಇದು ಎಂಥದ್ದು ಅಂತಂತಂದರೆ ಭಕ್ತ ಮತ್ತು ಭಗವಂತನ ಸಂಬಂಧ ಹೆಂಗಿದೆ, ಈ ಜಗತ್ತು ನಿಜನಾ ಅಥವಾ ಈ ದೇಹ ನಿಜನಾ, ಈ ಆತ್ಮ ನಿಜನಾ, ಆ ಪರಮಾತ್ಮ ನಿಜನಾ, ನನ್ನ ತಂದೆ ದೇವರ ಅಥವಾ ನನಗೆ ಬೇರೆ ಇನ್ಯಾರಾದರೂ ದೇವರಿದ್ದಾರಾ, ನಮ್ಮ ತಂದೆ ತಾಯಿನ ದೇವರು ಅನ್ಬೇಕಾ ಅಥವಾ ನಿಜವಾದಂಥ ದೇವರನ್ನು ದೇವರನ್ಬೇಕಾ? ಇದೊಂದು ಸ್ಪಷ್ಟೀಕರಣ ಆಯಿತು ಅಂತಂದರೆ ಅವನೊಬ್ಬ ದೊಡ್ಡ ಮಹಾತ್ಮ ಆಗಿಬಿಡ್ತಾನೆ. ನೋಡಿ, ತಂದೆ ತಾಯಿ ನಮಗೆ ಜನ್ಮವನ್ನು ಕೊಟ್ಟರು. ಜನ್ಮವನ್ನು ಕೊಟ್ಟರು ಅಂತಂದರೆ ಈ ಶರೀರಕ್ಕೆ ಕಾರಣಕರ್ತರು ಅಷ್ಟೇ. ಈ ಶರೀರಕ್ಕೆ ಕಾರಣಕರ್ತರು ತಂದೆ ತಾಯಿ. ನಮ್ಮ ತಂದೆ ತಾಯಿಗೆ ನಮ್ಮ ತಾತ ಅಜ್ಜಿ, ನಮ್ಮ ತಾತ ಅಜ್ಜಿಗೆ ಅವರಪ್ಪ ಅಮ್ಮ, ಅವರಪ್ಪ ಅಮ್ಮನಿಗೆ ಅವ್ರ ತಾತ ಅಜ್ಜಿ. ಹೀಗೆ ಪ್ರಕೃತಿನಲ್ಲಿ ಈ ದೇಹಗಳ ಉತ್ಪತ್ತಿಗೆ, ಈ ದೇಹದ ಉತ್ಪತ್ತಿಗೆ ಒಬ್ಬ ಹೆಣ್ಣು ಒಂದು ಗಂಡಿನ ಸಹಾಯದಿಂದ ಪರಮಾತ್ಮ ಶಿವ ದೇಹಗಳನ್ನು ಉತ್ಪತ್ತಿ ಮಾಡ್ತಾನೆ. ಆ ದೇಹಗಳನ್ನು ಉತ್ಪತ್ತಿ ಮಾಡಿದ ಮೇಲೆ ಅದು ಈ ದೇಹ ಒಂದು ಜಡರೂಪದಲ್ಲೇ ಇರ್ತದೆ, ನಿರ್ಜೀವವಾಗೇ ಇರ್ತದೆ. ಆ ನಿರ್ಜೀವವಾಗಿರ್ತಕ್ಕಂಥ ಆ ಪಿಂಡಕ್ಕೆ ಅಥವಾ ಈ ಶರೀರಕ್ಕೆ ಆತ್ಮ ಅಂತಕ್ಕಂಥ ಒಂದು ಚೈತನ್ಯ, ಆತ್ಮ ಅಂತಕ್ಕಂಥ ಒಂದು ಚೈತನ್ಯ ಈ ಶರೀರಕ್ಕೆ ಬಂದು ಸೇರಿಕೊಳ್ಳುತ್ತೆ. ಆ ಶರೀರಕ್ಕೆ ಬಂದು ಸೇರ್ಕೊಂಡ ಮೇಲೆ ಮಾತ್ರನೇ ಈ ಶರೀರ ಆಕ್ಟಿವೇಟ್ ಆಗೋದು, ಅಂದರೆ ಚೈತನ್ಯ ಆಗುತ್ತೆ. ಅಲ್ಲಿವರೆಗೂ ಇದು ನಿರ್ಜೀವ. ಈ ನಿರ್ಜೀವ ಪಿಂಡ, ಈ ನಿರ್ಜೀವ ಪಿಂಡಕ್ಕೆ ಆತ್ಮ ಅಂತಕ್ಕಂಥ ಒಂದು ಚೈತನ್ಯ ಬಂದು ಸೇರಿಕೊಂಡಾಗ ಇದು ಚೈತನ್ಯ ಆಗುತ್ತೆ, ಇದು ಆಕ್ಟಿವೇಶನ್ ಆಗುತ್ತೆ. ಅದೇ ಆತ್ಮ ಹೊರಗೆ ಹೋದಾಗ ಏನಾಗುತ್ತೆ, ಇದು ಮತ್ತೆ ನಿಷ್ಕ್ರಿಯ ಆಗುತ್ತೆ. ಆತ್ಮ ಬಂದು ಸೇರ್ಕೊಂಡಾಗ ಇದಕ್ಕೆ ನಾವೇನಂತೀವಿ, ಒಂದು ಜೀವ ಅಂತ ಕರಿತೀವಿ, ಒಂದು ಮನುಷ್ಯ ಅಂತ ಕರಿತೀವಿ, ಮನುಷ್ಯ ಅಂತ ಕರಿತೀವಿ, ಜೀವ ಅಂತ ಕರಿತೀವಿ. ಅದೇ ಆಚೆ ಹೋದ್ಮೇಲೆ, ಆತ್ಮ ಆಚೆ ಹೋದ್ಮೇಲೆ ಏನಂತ ಕರೀತಾರೆ, ಶವ ಅಂತ ಕರೀತಾರೆ. ಈಗ ನಮ್ಮ ತಂದೆ ತಾಯಿನೇ ದೇವರು ಅನ್ನೋದಾದರೆ ಅವರು ಕೊಟ್ಟಿದ್ದಾದರೂ ಏನು? ಈ ನಿರ್ಜೀವ ಪಿಂಡ. ಈ ನಿರ್ಜೀವ ಪಿಂಡ ಜೀವ ಆಗಿದ್ದೆ ಯಾವಾಗ? ಆತ್ಮಜ್ಯೋತಿ ಬಂದು ಸೇರಿಕೊಂಡಾಗ. ಅಂದಾಗ ಆತ್ಮಜ್ಯೋತಿಗೊಬ್ಬ ತಂದೆ ಇರಬೇಕಲ್ಲ. ಆತ್ಮಜ್ಯೋತಿಯ ತಂದೆ ಶಿವ ಪರಮಾತ್ಮ, ಆತ್ಮದ ತಂದೆ ಪರಮಾತ್ಮ. ಈ ಶರೀರ, ಈ ತೋರುವಂತಹ ಈ ಸ್ಥೂಲ ಶರೀರ ಏನಿದೆ, ಈ ಸ್ಥೂಲ ಶರೀರ ನಮ್ಮ ತಂದೆ ತಾಯಿಯಿಂದ ಬಂತು ಅಷ್ಟೇ. ಆದರೆ ಇದು ಚೈತನ್ಯಮಯ ಆಗಲಿಕ್ಕೆ ಬಂದಿದ್ದು ಆತ್ಮ ಇದೆಯಲ್ಲ, ಅದು ಪರಮಾತ್ಮನಿಂದ ಬಂತು. ಹೀಗಾಗಿ ನಮ್ಮೆಲ್ಲರಿಗೂ ಇಬ್ಬರಿಬ್ಬರು ತಂದೆಗಳು. ಒಬ್ಬ ತಂದೆ ಈ ಶರೀರಕ್ಕೆ ಕಾರಣಕರ್ತ, ಇನ್ನೊಬ್ಬ ತಂದೆ ನನ್ನ ನಿಜವಾದ ತಂದೆ. ಅವನು ಯಾರು ಅಂತಂದರೆ ಆತ್ಮದ ಒಡೆಯ, ಆತ್ಮದ ತಂದೆ. ನಾವೆಲ್ಲರೂ ಆತ್ಮರೂಪಿಗಳು ಅಂತ ತಿಳ್ಕೊಂಡ್ರೆ ನಮ್ಮ ನಿಜವಾದ ತಂದೆ ಶಿವ. ನಾವು ಜ್ಞಾನ ಮಾರ್ಗಕ್ಕೆ ಹೋಗಿ ನಾವು ಆತ್ಮಗಳು ಅಂತ ತಿಳ್ಕೊಳ್ಳಿಲ್ಲ ಅಂದರೆ ನಮಗೆ ಈ ಭೌತಿಕ ಶರೀರ ಕೊಟ್ಟಂತಹ ತಂದೆ ತಾಯಿಗಳೇ ದೇವರಾಗ್ತಾರೆ. ಆದ್ದರಿಂದ ಭಕ್ತಿ ಮಾರ್ಗದಲ್ಲಿ ನಮಗೆ ಈ ಶರೀರವನ್ನು ಕೊಟ್ಟಂತಹ ತಂದೆ ತಾಯಿಗಳು ನಮಗೆ ದೇವರಾದರೆ, ಭಕ್ತಿ ಮಾರ್ಗವನ್ನು ದಾಟಿ ನಾವು ಮೇಲೆ ಹೋಗ್ತೀವಲ್ಲ ಜ್ಞಾನ ಮಾರ್ಗ, ಆ ಜ್ಞಾನ ಮಾರ್ಗಕ್ಕೆ ಹೋದಂಥವ್ರು ಹೇಳ್ತಾರೆ ತಂದೆ ತಾಯಿ ನಮಗೆ ದೇವರಲ್ಲ, ತಂದೆ ತಾಯಿ ನಮಗೆ ಬರೀ ಈ ಶರೀರದ ಕಾರಣಕರ್ತರು. ಆದ್ದರಿಂದ ನಮಗೆ ನಿಜವಾದಂತಹ ತಂದೆ ಯಾರು ಅಂತಂದರೆ ಶಿವ, ಪರಮಾತ್ಮ ಶಿವ ನಮ್ಮ ನಿಜವಾದ ತಂದೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅವರಿಗೆ ನಾನು ಆತ್ಮ ಅಂತಕ್ಕಂಥದ್ದು ಭಾವನೆ ಬಂದ್ಬಿಟ್ಟಿರ್ತದೆ. ಹೀಗಾಗಿ ನಾವು ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ನಮಗೆ ನಿಮಗೆ ಎಲ್ಲರಿಗೂ ಕೂಡ ಆ ಪರಮಾತ್ಮ ಶಿವನೇ ನಿಜವಾದ ತಂದೆ, ಈ ಶರೀರದ ಕಾರಣಕರ್ತರು ಮಾತ್ರ ನಮ್ಮ ತಂದೆ ತಾಯಿ.
ವಯಸ್ಸಾದ ಕಾಲಕ್ಕೆ ಬೇಕಾಗುತ್ತದೆ ಎಂದು ಆಸ್ತಿ ಮಾಡುವುದು ತಪ್ಪಾ?
ವಯಸ್ಸಾದ ಕಾಲಕ್ಕೆ ನಮಗೆ ಹಣ ಬೇಕು, ಆಸ್ತಿ ಬೇಕು ಅಂತ ಹೇಳಿ ಕೆಲವರು ಹಣದಿಂದ ಬೀಳ್ತಾರೆ, ಆಸ್ತಿಯಿಂದ ಬೀಳ್ತಾರೆ. ಆದರೆ ಒಂದನ್ನು ಮರ್ತೋಗ್ತಾರೆ, ಏನನ್ನು ಮರ್ತೋಗ್ತಾರೆ ಅಂತಂದರೆ, ವಯಸ್ಸಾದಂಥ ಕಾಲಕ್ಕೆ ಹಣ ಬೇಕು, ಅದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟೈತೆ. ಆಸ್ತಿ ಬೇಕು, ಫಿಕ್ಸ್ ಆಗಿಬಿಟ್ಟೈತೆ. ಬಂಧುತ್ವ ಬೇಕು, ಮಕ್ಕಳು ಬೇಕು, ಮೊಮ್ಮಕ್ಕಳು ಬೇಕು, ಅದು ಫಿಕ್ಸ್ ಆಗಿಬಿಟ್ಟೈತೆ. ಆದರೆ ಒಂದು ಫಿಕ್ಸ್ ಆಗಿಲ್ಲ ನೋಡ್ರಿ, ಏನು ಅಂತಂದರೆ ಹಣ ಆಸ್ತಿ ಅನುಭವಿಸೋದಿಕ್ಕೆ ಆರೋಗ್ಯ ಬೇಕು. ಆರೋಗ್ಯ ಬೇಕು ಅನ್ನೋದನ್ನು ಯಾರೂ ಗಮನಿಸೋದಿಲ್ಲ, ಅದಕ್ಕೆ ಪ್ಲಾನೇ ಇಲ್ಲ. ಹಣ ಮಾಡಲಿಕ್ಕೆ ಇವ್ರ ಹತ್ರ ಪ್ಲಾನ್ ಇದೆ, ಬಿಲ್ಡಿಂಗ್ಗಳು ಕಟ್ಟಲಿಕ್ಕೆ ಪ್ಲಾನ್ ಇದೆ, ಆದರೆ ಆರೋಗ್ಯ ಕಾಪಾಡಿಕೊಂಡು ದೇಹಾರೋಗ್ಯ ದೀರ್ಘಾಯಸ್ಸು, ಅದರಿಂದ ನಾವು ತೃಪ್ತಿ ಪಡಬೇಕು, ನಾವು ದುಡ್ದಂಥದ್ದು ನಾವು ಅನುಭವಿಸ್ಬೇಕು ಅನ್ನುವಂತಹ ಆ ಒಂದು ಆ ಪರಿಚಯವನ್ನೇ ಮರ್ತೋಗ್ಬಿಡ್ತಾರೆ, ಆ ಒಂದು ನಾಲೆಡ್ಜನ್ನೇ ಮರ್ತೋಗ್ಬಿಡ್ತಾರೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಹಣದಿಂದ ಆಸ್ತಿಯಿಂದ ಬಿದ್ದು ಗಳಿಕೆ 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 ಗಳಿಕೆ. ಒಬ್ಬರೂ ಕೂಡ ಅವರು ಗಳಿಸಿದಂತಹ ಆಸ್ತಿಯನ್ನು, ಹಣವನ್ನು ಅದರಲ್ಲಿ 20% ಕೂಡ ಯಾರೂ ಕೂಡ ಅನುಭವಿಸೋದಿಲ್ಲ. ಯಾಕೆಂದರೆ ಆರೋಗ್ಯ ಇರುವುದಿಲ್ಲ, ಸತ್ತೋಗ್ತಾರೆ. ಇವರು ಆರೋಗ್ಯವನ್ನು ಕೆಡಿಸಿಕೊಂಡು ಯಾವುದೋ ಒಂದು ದೊಡ್ಡ ಕಾಸ್ಟ್ಲಿ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿ ವೆಂಟಿಲೇಟ್ರಲ್ಲಿ ಮಲ್ಕೊಂಡು ಆ ಮಿಷಿನ್ನಲ್ಲಿ ಉಸಿರಾಟಗಳನ್ನು ಆಡಿಸ್ತಾ ಇರ್ತಾರೆ. ಆವಾಗ ಹೇಳ್ರಿ ನೋಡೋಣ, ನನ್ನ ಹಣ ನನ್ನ ಆಸ್ತಿ ಎಲ್ಲವನ್ನು ನಿಮಗೆ ಕೊಟ್ಬಿಡ್ತೀನಿ, ಒಂದಷ್ಟು ಆರೋಗ್ಯ ಕೊಟ್ಬಿಡ್ರಿ. ಕೇಳಿ ಯಾವ ಹಾಸ್ಪಿಟ್ಲ್ನಾರ ಕೊಡ್ತಾರೇನೋ? ಇಲ್ಲಪ್ಪ, ನಿನ್ನ ಹತ್ರ ಇರೋ ಹಣ ಆಸ್ತಿ ದೋಚಕ್ಕೋಸ್ಕರ ನಿನ್ನನ್ನು ವೆಂಟಿಲೇಟ್ರಲ್ಲಿ ಹಾಕಿ ಆಡಿಸ್ತಾ ಇದ್ದೀವಿ, ಉಸಿರಾಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಮೀಟ್ರ್ ಬಿಲ್ ಹೆಚ್ಚಾಗಬೇಕಲ್ಲ, ನಮ್ಮ ದುಡ್ಡು ಮೀಟ್ರ್ ಮೀಟ್ರ್ ಎಕ್ಕಬೇಕಲ್ಲ, ಜಾಸ್ತಿ ಮಾಡ್ಕೋತಾ ಇದ್ದೀವಿ ಅಂತಾರೆ ಹೊರತು ಯಾರನ್ನು ಕೂಡ ಹೆಚ್ಚು ಆಯಸ್ಸನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಜೀವನಕ್ಕೆ ಹಣ ಆಸ್ತಿ ಮುಖ್ಯ ಅಲ್ಲ. ನಮಗೆ ವಯಸ್ಸಾದಂಥ ಕಾಲಕ್ಕೆ ಹಣ ಆಸ್ತಿ ನಮ್ಮ ಸಹಾಯಕ್ಕೆ ಬರೋದಿಲ್ಲ. ನಮ್ಮ ಸಹಾಯಕ್ಕೆ ಬರುವಂಥದ್ದು ಪರಮಾತ್ಮ ಒಬ್ಬನೇ. ನಾವು ಪ್ರತಿದಿನ ಪರಮಾತ್ಮನ ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಅವನನ್ನು ಬೆರಿಬೇಕು, ಪ್ರತಿದಿನ ಬೆರಿಬೇಕು. BASAVANNA ವ್ರು ಹೇಳ್ತಾರೆ ನೋಡ್ರಿ, ಕೂಡುವುದು ಸಂಗಮವಾಗುವುದು ದೇವನಲ್ಲಿ, ಇದುವೇ ಕೂಡಲ ಸಂಗಮ ದೇವ. ಪ್ರತಿದಿನ ದೇವರನ್ನು ನಾವು ಭೇಟಿ ಮಾಡಬೇಕು, ಪ್ರತಿದಿನ ದೇವರಲ್ಲಿ ಬೆರಿಬೇಕು, ಸಂಗಮ ಆಗಬೇಕು, ಕೂಡಬೇಕು ಪರಮಾತ್ಮನಲ್ಲಿ. ಇದಕ್ಕೆ ಹೆಚ್ಚು ಗಮನ ಕೊಟ್ಟು ನಾವು ದೀರ್ಘಾಯಸ್ಸುಗಳಾಗಬೇಕು. ನಾವು ಹೆಚ್ಚು ಆರೋಗ್ಯವಂತರಾಗಿದ್ದು ನಾವು ಸಾಯಬೇಕೇ ಹೊರತು ಹಣ ಆಸ್ತಿ ಅದು ನಮ್ಮ ಸಂಪತ್ತಲ್ಲ, ನಿಜವಾದ ಸಂಪತ್ತಲ್ಲ. ನಮ್ಮ ನಿಜವಾದ ಸಂಪತ್ತು ಆರೋಗ್ಯ. ಯಾರು ಮುಪ್ಪಿನ ಕಾಲದವರೆಗೂ ಆರೋಗ್ಯವನ್ನು ಕಾಪಾಡಿಕೊಂಡು ಬರ್ತಾರೆ ಅವರು ಮಾತ್ರ ನಿಜವಾದಂಥ ಶ್ರೀಮಂತರು. ಇನ್ನು ಇವರು ಹಣ ಆಸ್ತಿ ಮಾಡಿದವರು ಯಾರೂ ಶ್ರೀಮಂತರಲ್ಲ. ಈ ಜಗತ್ತಲ್ಲಿ, ಈ ಭೂಮಿಯ ಮೇಲೆ, ಈ ಭೌತಿಕ ಪ್ರಪಂಚದಲ್ಲಿ ಅತಿ ದೊಡ್ಡ ಶ್ರೀಮಂತರು ಯಾರಂತಂದರೆ ಯಾರಿಗೆ ಉತ್ತಮವಾದಂತಹ ಆರೋಗ್ಯ ಇರ್ತದೆ, ಯಾರಿಗೆ ಆತ್ಮಜ್ಞಾನ ಇರ್ತದೆ, ಪರಮಾತ್ಮ ಜ್ಞಾನ ಇರ್ತದೆ, ಅವರು ಮಾತ್ರ ಶ್ರೀಮಂತರು. ನಾವು ಮುಪ್ಪಿನ ಕಾಲದಲ್ಲಿ ಬೇಕಾಗುತ್ತೆ ಅಂತ ಆಸ್ತಿ ಹಣ ಮಾಡಿದವರು ಶ್ರೀಮಂತರು ಅಲ್ವೇ ಅಲ್ಲ.
ಈಗಿನ ಮಕ್ಕಳು ವಿಭೂತಿ ಧಾರಣೆ, ಲಿಂಗಧಾರಣೆ ಮಾಡಿಕೊಳ್ಳಲು ಆಸಕ್ತಿ ತೋರುತ್ತಿಲ್ಲ ಏಕೆ?
ಈಗಿನ ಮಕ್ಕಳು ವಿಭೂತಿ ಧಾರಣೆ, ಲಿಂಗಧಾರಣೆ, ರುದ್ರಾಕ್ಷಿ ಧಾರಣೆ ಮಾಡಲಿಕ್ಕೆ ಆಸಕ್ತಿ ತೋರಿಸ್ತಾ ಇಲ್ಲ. ಕಾರಣ ನಮ್ಮ ವಿಪರೀತ ಸ್ವೇಚ್ಛಾಚಾರ.
ಸ್ವೇಚ್ಛಾಚಾರವೇ ಇವತ್ತು ನಾಗರಿಕತೆ ಆಗ್ತಾ ಇದೆ. ಮುಂದುವರೆದಂಥ ರಾಷ್ಟ್ರಗಳನ್ನು ನಾವು ಕಾಪಿ ಮಾಡ್ತಾ ಇದ್ದೀವಿ. ಮುಂದುವರೆದಂಥ ರಾಷ್ಟ್ರಗಳು ಅವರು ಆರ್ಥಿಕವಾಗಿ ಮುಂದುವರೆದಿರಬಹುದು, ಆದರೆ ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ, ಭೌತಿಕವಾಗಿ ತುಂಬ ಹಿಂದುಳಿದಿದ್ದಾರೆ. ನಮ್ಮ ದೇಶನೂ ಕೂಡ ಕೆಡ್ತಾ ಇತ್ತು. ಆದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ನೋಡ್ತಾ ನೋಡ್ತಾ ಇನ್ನೂ ಫಾಸ್ಟಾಗಿ ಕೆಡ್ತಾ ಐತೆ. ಅದರಲ್ಲೂ ಮಾಧ್ಯಮಗಳು ಅರ್ಧ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ನಾಶ ಮಾಡ್ತಾ ಇದ್ದಾವೆ, ನಮ್ಮ ಬದುಕನ್ನೇ ಕಿತ್ಕೊಳ್ತಾ ಇದ್ದಾವೆ, ನಮ್ಮ ಬದುಕಿನ ವ್ಯವಸ್ಥೆಗಳ ಮೇಲೆ ಹೇಟ್ ಬೀಳ್ತಾ ಇದ್ದಾವೆ ಮಾಧ್ಯಮಗಳಿಂದ. ಮೊದಲು ಒಂದು ಕಾಲದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಅವರು ಪ್ರಸಾದ ಮಾಡೋದಕ್ಕೆ ಮುಂಚೆ, ಅಂದರೆ ಊಟ ಮಾಡೋದಕ್ಕೆ ಮುಂಚೆ, ನಾಷ್ಟ ಮಾಡೋದಕ್ಕೆ ಮುಂಚೆ ಹಣೆಗೆ ವಿಭೂತಿ ಇಟ್ಕೊಳ್ಳುವಂಥದ್ದು ಕಡ್ಡಾಯವಾಗಿತ್ತು. ಅವನು ಹಣೆಯಲ್ಲಿ ವಿಭೂತಿ ಇಟ್ಕೊಂಡಿಲ್ಲ ಅಂತಂದರೆ ಅವನಿನ್ನ ಊಟ ಮಾಡಿಲ್ಲ, ನಾಷ್ಟ ಮಾಡಿಲ್ಲ ಅಂತ. ಅವನ ಮುಖ ತೊಳೆದಿದ್ರೂ ಕೂಡ, ಅವನು ಸ್ನಾನ ಮಾಡಿದ್ರೂ ಕೂಡ ಅವನಿನ್ನ ಏನೂ ತಿಂದಿಲ್ಲ ಅಂತ. ಯಾರ ಹಣೆಯಲ್ಲಿ ವಿಭೂತಿ ಕಾಣಿಸ್ತಾ ಇತ್ತು ಅಂಥವ್ರಿಗೆ, ಹೋ ಇವರು ನಾಷ್ಟ ಮಾಡಿದ್ದಾರೆ, ಊಟ ಮಾಡಿದ್ದಾರೆ ಅಂದರೆ ಕಡ್ಡಾಯ ಇತ್ತು. ಯಾವುದೇ ಒಂದು ಪ್ರಸಾದ ಸೇವನೆ ಅಂದರೆ ಊಟ ಮಾಡಬೇಕಾದ ಮುಂಚೆ ಪ್ರತಿಯೊಬ್ಬರೂ ಕೂಡ ವಿಭೂತಿ ಧಾರಣೆ ಮಾಡಿಕೊಳ್ಳುವಂತಹ ಪದ್ಧತಿ ನಮ್ಮ ಶೈವ ದೇಶ ಇದು, ಶೈವರ ದೇಶ. ಶೈವರಿಗೆ ಅಂದರೆ ದ್ರಾವಿಡರಿಗೆ ವಿಭೂತಿ ಕಡ್ಡಾಯ. ಪ್ರತಿಯೊಬ್ಬರ ಹಣೆಯಲ್ಲೂ ಕೂಡ ವಿಭೂತಿ ಇರ್ತಾಯಿತ್ತು. ಆದರೆ ಆಧುನಿಕ ಪ್ರಪಂಚ ತುಂಬ ಕೆಡ್ತಾ ಇರ್ತಕ್ಕಂಥ ಈ ಯುವ ಪೀಳಿಗೆ ಅಥವಾ ಯುವ ಸಮಾಜ ಏನಿದೆಯಲ್ಲ, ಅಸಡ್ಡೆ ತೋರಿಸ್ತಾ ಇದ್ದಾರೆ ವಿಭೂತಿ, ರುದ್ರಾಕ್ಷಿ, ಲಿಂಗದ ವಿಚಾರವಾಗಿ. ಎಷ್ಟೋ ಸಂಪ್ರದಾಯಸ್ಥ ಕುಟುಂಬಗಳಲ್ಲೂ ಸಹ ಆ ಹಿರಿಯ ಜೀವಿಗಳಿರ್ತಾರಲ್ಲ, ತಾತ ಅಜ್ಜಿಗಳು, ಅವರೆಲ್ಲ ನೊಂದ್ಕೋತಾ ಇದ್ದಾರೆ. ನನ್ನ ಮಗ, ನನ್ನ ಮೊಮ್ಮಗಳು, ನನ್ನ ಮೊಮ್ಮಕ್ಕಳು ಯಾರೂ ಕೂಡ ವಿಭೂತಿ ಇಡ್ತಾ ಇಲ್ಲ ಅಂತ ಹೇಳಿ ನೊಂದ್ಕೊತಾ ಇದ್ದಾರೆ. ಅಂತಹ ಒಂದು ಕೆಟ್ಟ ಕಾಲ ಎದುರಾಗಿದೆ ನಮಗೆ. ಆದರೆ ಬಂಧುಗಳೇ ನೋಡಿ, ವಿಭೂತಿ ಯಾರ ಹಣೆ ಮೇಲೆ ವಿಭೂತಿ ಇಟ್ಕೊಂಡು ಅವರು ಊಟ ಮಾಡ್ತಾರೆ, ಅವರು ಪರಮಾತ್ಮನಿಗೆ ಕೃತಜ್ಞತೆ ಹೇಳ್ದಂಗಾಗುತ್ತೆ. ಅವರು ತಿನ್ನುವಂಥದ್ದೆಲ್ಲವೂ ಕೂಡ ಪ್ರಸಾದ ಆಗುತ್ತೆ, ಶಿವ ಕೊಟ್ಟ ಪ್ರಸಾದ ಆಗುತ್ತೆ, ಶಿವನ ಪ್ರಸಾದ ಆಗುತ್ತೆ. ಇಲ್ಲ ಅಂತಂದರೆ ನಮ್ಮ ಶರಣರು ಹೇಳೋ ರೀತಿಯಲ್ಲಿ ಅದು ಕೂಳಾಗುತ್ತೆ, ಕೂಳು ಕೂಳು. ಏನೋ ನಮ್ಮ ಶರೀರಕ್ಕೆ ಒಂದಷ್ಟು ತಿನ್ನಬೇಕು, ತಿಂತಾರಷ್ಟೇ, ಅದರಿಂದ ನಮ್ಮ ಶರೀರಕ್ಕೆ ಒಳ್ಳೇದಾಗಲ್ಲ, ರೋಗ ರುಜಿನಗಳು ಸ್ಟಾರ್ಟ್ ಆಗ್ತವೆ. ನೋಡ್ರಿ, ಇವತ್ತಿನ ದಿನದಲ್ಲಿ ಒಳ್ಳೊಳ್ಳೆ ಫುಡ್ ತಿಂತಾ ಇದ್ದೀವಿ ಅಂತ ನಾವು ಅನ್ಕೋತಾ ಇದ್ದೀವಿ, 3 ಟೈಮ್ ಊಟ ಮಾಡ್ತಾ ಇದ್ದೀವಿ, ನಾವು ವೆರೈಟಿ ಫುಡ್ ತಿಂತಾ ಇದ್ದೀವಿ, ಆದ್ರೂ ನಾವು ಆರೋಗ್ಯವಾಗಿದ್ದೀವಾ? ಇಲ್ಲ. ಎಷ್ಟು ಹಾಸ್ಪಿಟ್ಲ್ಗಳಿದ್ದಾವೆ, ನಮಗಿರೋಷ್ಟು ಹಾಸ್ಪಿಟ್ಲ್ಗಳು ಪ್ರಾಣಿಗಳಿಗಿಲ್ಲ. ನಮ್ಮ ಮನೆ ಬೆಕ್ಕಿಗೆ ಹಾಸ್ಪಿಟ್ಲ್ ಹೆಚ್ಚಿಲ್ಲ, ನಮ್ಮ ಮನೆ ನಾಯಿಗೆ ಹಾಸ್ಪಿಟ್ಲ್ಗಳು ಹೆಚ್ಚಿಲ್ಲ, ಆದರೆ ನಮಗೆ ಹಾಸ್ಪಿಟ್ಲ್ಗಳು ಹೆಚ್ಚಿದ್ದಾವೆ. ಅಂದರೆ ನಾವು ನಾಗರಿಕರಾಗಿದ್ದೀವಿ, ಪೌಷ್ಟಿಕ ಆಹಾರಗಳನ್ನೇ ತಿಂತಾ ಇದ್ದೀವಿ ಅಂತ ನಾವು ಅಂದ್ಕೊಂಡಿದ್ರು ಕೂಡ ನಾವು ತಿಂತಾ ಇರೋದೇನು, ಅದು ಆಹಾರ ಅಲ್ಲ, ಕೂಳು ಕೂಳು ತಿಂತಾ ಇದ್ದೀವಿ. ಅದರಿಂದ ಬಂಧುಗಳೇ, ನಮ್ಮ ಶರಣರು ಹಿಂದೆನೇ ಹೇಳಿದ್ದಾರೆ, ಹಣೆಗೆ ವಿಭೂತಿ ಧರಿಸ್ರಿ, ಧರಿಸಿ ನೀವು ಪ್ರಸಾದ ಭಾವನೆಯಲ್ಲಿ ಸೇವನೆ ಮಾಡ್ರಿ. ಏನೇ ನೀವು ತಗೊಳ್ಬೇಕಾದ್ರೂ ಕೂಡ, ಹೊಟ್ಟೆಗೆ ನಾವು ಏನೇ ತಗೊಳ್ಬೇಕಾದ್ರೂ ಕೂಡ ಕೂತ್ಕೊಂಡು, ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ನೀರು ಕುಡಿಬೇಕಾದ್ರೂ ಕೂಡ ನೆಲದಲ್ಲಿ ಕೂತ್ಕೊಂಡು ನೀರು ಕುಡಿಬೇಕು ಅಂತ ಶರಣರು ಕಟ್ಟಪ್ಪಣೆ ಮಾಡಿದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? ನಿಂತ್ಕೊಂಡೇ ನೀರು ಕುಡಿತೀವಿ, ನಿಂತ್ಕೊಂಡು ಓಡಾಡಿಕೊಂಡು ಕೂಡ ಊಟ ಮಾಡ್ತಾ ಇದ್ದೀವಿ. ಭಕ್ತಿ ಇಲ್ಲ, ಭಾವನೆ ಇಲ್ಲ. ಇದು ನಾನು ಪ್ರಸಾದ ಸೇವನೆ ಮಾಡ್ತಾ ಇದ್ದೀವಿ, ಅದರಿಂದ ನನ್ನ ಇಡೀ ಅಂಗಾಂಗಗಳು, ಇಡೀ ನನ್ನ ಜೀವಕೋಶಗಳು ಶಕ್ತಿಯುತವಾಗಬೇಕು ಅನ್ನುವಂಥ ಜ್ಞಾನ ಇಲ್ಲ ನಮಗೆ. ಹೀಗಾಗಿ ರುದ್ರಾಕ್ಷಿ ವಿಭೂತಿಯನ್ನು ನಾವು ಯಾವತ್ತು ಕಡೆಗಣಿಸಿದ್ವೋ ಅವತ್ತೇ ಈ ನಾಗರಿಕ ಸಮಾಜಕ್ಕೆ ದೊಡ್ಡ ಪೆಟ್ಟು ಬಿತ್ತು. ಬೇಕಾದಷ್ಟು ಹಾಸ್ಪಿಟ್ಲ್ಗಳು ಜಾಸ್ತಿ ಆಯಿತು, ಕ್ರೋಧ ಜಾಸ್ತಿ ಆಯಿತು. ನಾವು ತೆಗೆದುಕೊಳ್ಳುವ ಊಟ ಅದು ವಿಕಾರ ಭಾವನೆಗಳನ್ನು ಉಂಟು ಮಾಡ್ತದೆ. ಬಂಧುಗಳೇ, ನಮ್ಮ ಬಿ.ಡಿ. ಜತ್ತಿಯವರು, ಸನ್ಮಾನ್ಯ ಬಿ.ಡಿ. ಜತ್ತಿಯವರು ವಿಭೂತಿ ಧರಿಸ್ಕೊಂಡೇ ಅವರು ಉಪರಾಷ್ಟ್ರಪತಿಗಳಾದರು. ಇವತ್ತು ಸಂಸತ್ ಭವನಕ್ಕೆ ಅವರು ವಿಭೂತಿ ಧರಿಸ್ಕೊಂಡು ಹೋಗ್ತಾ ಇದ್ರು. ಅವ್ರನ್ನ ಎಷ್ಟು ಪೂಜ್ಯ ಮನೋಭಾವದಿಂದ ನೋಡ್ತಾ ಇದ್ರು. ಅವರನ್ನು ಉಪರಾಷ್ಟ್ರಪತಿಗಳನ್ನಾಗಿ ಮಾಡಿದ್ರು. ಈ ರಾಜ್ಯದ ಮುಖ್ಯಮಂತ್ರಿನೂ ಕೂಡ ಆಗಿದ್ದರು. ಹೀಗಾಗಿ ನಾವು ನಮ್ಮ ಈ ಏನು ನಮ್ಮ ಪೂರ್ವಿಕರು, ನಮ್ಮ ಶೈವರಿರ್ಬೋದು ಅಥವಾ ದ್ರಾವಿಡರಿರ್ಬೋದು ಅಥವಾ ನಮ್ಮ ಲಿಂಗಪೂಜಕರಿರ್ಬೋದು, ಇವರೆಲ್ಲ ಕೊಟ್ಟಿರ್ತಕ್ಕಂಥ ಆ ವಿಭೂತಿಗೆ, ರುದ್ರಾಕ್ಷಿಗೆ, ಲಿಂಗಕ್ಕೆ ಮಹತ್ವ ಇದೆ, ಶಕ್ತಿ ಇದೆ. ಆದ್ದರಿಂದ ನಾವು ಅಷ್ಟಾವರಣಗಳಲ್ಲಿ ಬರ್ತಕ್ಕಂಥ ರುದ್ರಾಕ್ಷಿ, ಲಿಂಗ, ವಿಭೂತಿ, ಓಂ ನಮಃ ಶಿವಾಯ ಮಂತ್ರ ಇವನ್ನೆಲ್ಲವನ್ನು ಕೂಡ ನಾವು ಇಟ್ಕೊಂಡಿದ್ದೇ ಆದರೆ ಅಥವಾ ಅದನ್ನು ಪಾಲನೆ ಮಾಡಿದ್ದೇ ಆದರೆ ನಮ್ಮಲ್ಲಿ ಒಂದು ದೈವಾಂಶ ಸಂಭೂತವಾಗಿ ನಾವು ಇರ್ತೀವಿ. ಒಂದು ಪಾಸಿಟಿವ್ ಎನರ್ಜಿ ಯಾವಾಗಲೂ ನಮಗೆ ತುಂಬಿರ್ತದೆ ಅನ್ನೋ ಮಾತನ್ನು ಹೇಳ್ತಾ ಪ್ರತಿಯೊಬ್ಬರೂ ಕೂಡ ವಿಭೂತಿ ಧಾರಣೆ, ಲಿಂಗಧಾರಣೆ ಮತ್ತು ರುದ್ರಾಕ್ಷಿ ಧಾರಣೆಯನ್ನು ಮಾಡಿಕೊಳ್ಳೇಬೇಕು.
ಮನೆಯಲ್ಲಿ ತಂದೆ ತಾಯಿಗಳ ಮಾತು ನಡೆಯದಿದ್ದರೆ ಏನು ಮಾಡಬೇಕು?
ಮನೆಯಲ್ಲಿ ತಂದೆ ತಾಯಿಗಳು ಮಾತು ಮಕ್ಕಳು ಕೇಳಲ್ಲ ಅಂತ ತಿಳ್ಕೊಂಡು ಎಲ್ಲ ತಂದೆ ತಾಯಿಗಳು ಇವತ್ತು ಗೋಳಾಡ್ತಾರೆ. ಅದಕ್ಕೆ ಬೇಕಾದಷ್ಟು ಕಾರಣಗಳಿರ್ಬೋದು. ನಮ್ಮ ಪರಿಸರ ಇರ್ಬೋದು, ಅಥವಾ ನಮ್ಮ ಇವತ್ತಿನ ಮೀಡಿಯಾಗಳಿರ್ಬೋದು, ಅಥವಾ ಇವತ್ತಿನ ಜಂಜಾಟ ಇರ್ಬೋದು, ಇವೆಲ್ಲವೂ ಕೂಡ ಕಾರಣ ಆಗುತ್ತೆ. ನಾವು ಮಕ್ಕಳಿಗೆ ವಿಶೇಷವಾದಂತಹ ಪ್ರೀತಿಯನ್ನು ತೋರಿಸಿಲ್ಲ ಅಂದ್ರೂ ಕೂಡ ಅದು ನಮಗೆ ರಿವರ್ಸ್ ಆಗುತ್ತೆ. ಮಕ್ಕಳಿಗೆ ಕೊಡಬೇಕಾಗಿರ್ತಕ್ಕಂಥ ಪ್ರೀತಿನಲ್ಲಿ 100% ತಂದೆ ತಾಯಿ ಕೊಡಲೇಬೇಕು. ಇವತ್ತು ಮಕ್ಕಳಿಗೆ ಅಂಥ ಒಂದು ಪ್ರೀತಿ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ತಂದೆ ತಾಯಿ ಇಬ್ಬರೂ ಕೂಡ ದುಡಿಲಿಕ್ಕೆ ಹೋಗ್ತಾರೆ. ದುಡಿಲಿಕ್ಕೆ ಹೋಗುವಂಥವ್ರು ಹೆಚ್ಚು ಸಮಯವನ್ನು ಮಕ್ಕಳ ಜೊತೆ ಕಳೀಲಿಕ್ಕೆ ಆಗೋದಿಲ್ಲ, ಅವ್ರ ಜೊತೆ ಬೆರೀಲಿಕ್ಕಾಗೋದಿಲ್ಲ, ಅವರ ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕಾಗೋದಿಲ್ಲ, ಅವ್ರ ಜೊತೆ ಆಟ ಆಡೋಕ್ಕಾಗೋದಿಲ್ಲ, ಅವ್ರ ಹತ್ರ ತಮಾಷೆ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಮಕ್ಕಳು ಮತ್ತು ತಂದೆ ತಾಯಿ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ಬಾಂಧವ್ಯದ ಬಿರುಕು ದೊಡ್ಡದಾಗ್ತಾ ಐತೆ. ಒಬ್ಬರಿಗೊಬ್ಬರು ಇರ್ತಕ್ಕಂಥ ಅಟ್ಯಾಚ್ಮೆಂಟು, ಸಂಬಂಧಗಳು, ಅಫೆಕ್ಷನ್ಸು ಕಡಿಮೆ ಆಗ್ತಾ ಬರ್ತಾ ಐತೆ. ಹೀಗಾಗಿ ಮಕ್ಕಳು ದೊಡ್ಡವರಾದಾಗ ನಾವು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಅವರನ್ನು ಕಂಟ್ರೋಲ್ ಮಾಡೋಕ್ಕೆ ಹೋದಾಗ ಅವ್ರಿಗೇನೋ ಒಂಥರ ವಿಚಿತ್ರ ಅನಿಸುತ್ತೆ. ನಮ್ಮಪ್ಪ ಏನು ನನ್ನ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡ್ಲಿಕ್ಕೆ ಬರ್ತಾನೆ, ನಮ್ಮ ತಾಯಿ ಏನು ಇಷ್ಟೊಂದು ಸಿಟ್ಟು ಮಾಡಿಕೊಂಡು ನನ್ನ ಕಂಟ್ರೋಲ್ ಮಾಡೋಕ್ಕೆ ಬರ್ತಾಳೆ, ನಾವು ಪ್ರಬುದ್ಧರಾಗಿದ್ದೀವಿ, ನಮಗೆ ನಾವು ಕೂಡ ಮೆಜಾರಿಟಿಗೆ ಬಂದಿದ್ದೀವಿ, ನಮಗೂ ಸ್ವತಃ ತೀರ್ಮಾನ ತಗೊಳ್ಳಿಕ್ಕೆ ನಮಗೆ ಹಕ್ಕಿದೆ, ನಾವು ಸ್ವತಂತ್ರರು, ನಮ್ಮ ಜೀವನ ನಾವು ಕಟ್ಕೊಳ್ತೀವಿ, ಅವ್ರ ಮಾತು ಯಾಕೆ ಕೇಳಬೇಕು, ಎಲ್ಲ ಹೇಳಿದ್ದೆಲ್ಲ ಯಾಕೆ ಕೇಳಬೇಕು ನಾವು ನಮ್ಮ ತಂದೆ ತಾಯಿ ಹೇಳಿದ, ಈ ರೀತಿ ಯೋಚನೆ ಮಾಡುವಂತಹ ಮಕ್ಕಳು ಇವತ್ತು ತಯಾರಾಗ್ತಾ ಇದ್ದಾರೆ. ಹೆಚ್ಚು ಮರ್ಯಾದೆ ಕೊಡದೇ ಇರ್ತಕ್ಕಂಥ ತಂದೆ ತಾಯಿ ಕೊಡದೇ ಇರ್ತಕ್ಕಂಥವ್ರು, ಮನೆಯಲ್ಲಿ ಹಿರಿಯರಿಗೆ ಮರ್ಯಾದೆ ಕೊಡದೇ ಇರ್ತಕ್ಕಂಥವ್ರು, ಅಥವಾ ಹಿಂದಿರ್ಕೊಂಡು ಮಾತಾಡುವಂಥವ್ರು ಇವತ್ತು ಹೆಚ್ಚು ನಾವು ನೋಡ್ತಾ ಇದ್ದೀವಿ. ಕಾರಣ ನಮ್ಮ ಪರಿಸರ, ಜೊತೆಗೆ ನಮ್ಮ ಈ ಪಾಶ್ಚಾತ್ಯ ದೇಶಗಳಲ್ಲಿರ್ತಕ್ಕಂಥ ಆ ಕುಟುಂಬಗಳ ಸಂಬಂಧ ಅಲ್ಲೆಲ್ಲ ಹೇಗಿದೆ ಅಂತಂತಂದರೆ, ತಂದೆ ಯಾರೋ ತಾಯಿ ಯಾರೋ, ಅಲ್ಲಿ ಏನು ಒಂದೇ ತಂದೆ ಒಂದೇ ತಾಯಿ ಮದುವೆ ಮಾಡ್ಕೊಂಡಂಗಿಂದ ಕೊನೆವರೆಗೂ ಇರಬೇಕಂತ ಕಡ್ಡಾಯ ಇಲ್ಲ. ಅವರವರ ಬದುಕು ಅವರವ್ರ ಬದುಕು ಕಟ್ಕೊಂಡು ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಂತಹ ಒಂದು ನಡತೆಗಳೂ ಸಹ ನಮ್ಮ ದೇಶದ ಮೇಲೆ ಪ್ರಭಾವ ಬೀರ್ತಾ ಇದ್ದಾವೆ. ಆಮೇಲೆ ನಮ್ಮ ಕಟ್ಟುಪಾಡುಗಳು, ಕೌಟುಂಬಿಕ ಜೀವನದ ವ್ಯವಸ್ಥೆ, ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದುಕೊಂಡು ತುಂಬ ಕುಟುಂಬದಲ್ಲಿ ಎಲ್ಲರೂ ಇದ್ದುಕೊಂಡು ಆ ಹಿರಿಯರು ಕಿರಿಯರಿಗೆ ನೀತಿ ಹೇಳೋದು, ಪಾಠ ಹೇಳುವಂಥದ್ದು, ಅವರು ಮಾಡ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳನ್ನು ತಿದ್ದುವಂಥದ್ದು ಇವೆಲ್ಲವೂ ಕೂಡ ಇಲ್ಲ. ಇವಾಗ ಅವಿಭಕ್ತ ಕುಟುಂಬಗಳೇ ಇಲ್ಲ, ಎಲ್ಲ ಸಿಂಗಲ್ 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 ಫ್ಯಾಮಿಲಿ. ಅವರೆಲ್ಲೋ ಹೊಟ್ಟೆ ಉದ್ಯೋಗಕ್ಕೋಸ್ಕರ, ಜೀವನ ಕಟ್ಕೊಳ್ಳಿಕ್ಕೋಸ್ಕರ ಯಾವುದೋ ಊರು ಬಿಟ್ಟು ಯಾವುದೋ ಊರಿಗೆ ಬಂದು ಸ್ವಂತ ಮನೆಯೋ ಬಾಡಿಗೆ ಮನೆಯೋ ಮಾಡಿಕೊಂಡು ಎರಡು ಮಕ್ಕಳು ಇಟ್ಕೊಂಡಿರ್ತಾರೆ. ಆ ಮಕ್ಕಳಿಗೆ ಯಾವುದೇ ಅಟ್ಯಾಚ್ಮೆಂಟ್ ಇರಲ್ಲ, ಅಕ್ಕಪಕ್ಕದವ್ರನ್ನು ಕೂಡ ಮಾತಾಡಲ್ಲ, ಅಕ್ಕಪಕ್ಕದವ್ರ ಸಂಬಂಧ ಗೊತ್ತಿರೋದಿಲ್ಲ. ಮನೆಯಲ್ಲೂ ಕೂಡ ತಂದೆ ತಾಯಿ ಇಬ್ಬರೂ ಕೆಲಸಕ್ಕೆ ಹೋಗಿರ್ತಾರೆ. ಇವು ಎರಡೇ ಎರಡು ಮಕ್ಕಳಿರ್ತವೆ, ಯಾವುದೋ ಒಂದು ಸ್ಕೂಲಲ್ಲಿ ಓದ್ತಾರೆ ಅಥವಾ ಯಾವುದೋ ಒಂದು ಆಯಾ ಆಶ್ರಯದಲ್ಲಿ ಒಂದು ಅಜ್ಜಿನೋ ಯಾರನ್ನೋ ತಂದು ಬಿಟ್ಟಿರ್ತಾರೆ. ಮನೆ ಕೆಲಸದವರ ಜೊತೆಯಲ್ಲಿ ಮಕ್ಕಳು ಬೆಳೀತವೆ. ಈ ಎಲ್ಲ ಕಾರಣಗಳಿಂದ ಇವತ್ತು ವಿಪರೀತವಾದಂತಹ ಈ ಒಂದು ಕುಟುಂಬದ ಬಂಧನಗಳು ದೂರ ಆಗ್ತಾ ಇದ್ದಾವೆ, ಸಡಿಲ ಆಗ್ತಾ ಇದ್ದಾವೆ. ಆದ್ದರಿಂದ ನಮಗೆ ಉಳ್ಕೊಂಡಿರ್ತಕ್ಕಂಥ ಒಂದೇ ಒಂದು ದಾರಿ ಏನು ಅಂತಂತಂದರೆ, ನಮಗೆ ಉದ್ಯೋಗ ಎಷ್ಟು ಮುಖ್ಯನೋ, ಬದುಕು ಎಷ್ಟು ಮುಖ್ಯನೋ, ಕುಟುಂಬ ಎಷ್ಟು ಮುಖ್ಯನೋ, ಮಕ್ಕಳ ಆರೈಕೆ, ಮಕ್ಕಳ ಸಂಬಂಧ, ಮಕ್ಕಳ ಬಾಂಧವ್ಯನೂ ಕೂಡ ನಮಗೆ ಬಹಳ ಮುಖ್ಯ. ಈ ವಿಚಾರದಲ್ಲಿ ತಂದೆ ತಾಯಿಗಳು ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳಿಗೆ ಮೊದಲಿಂದಲೇ ನಾವು ತಿದ್ದಬೇಕು. ನಾವು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಗಾದೆ ಇದ್ದೇ ಇದೆ. ನಾವು ಚಿಕ್ಕ ವಯಸ್ಸಿನಿಂದ ನಮ್ಮ ಮಕ್ಕಳನ್ನು ಯಾವ ರೀತಿ ಸಿಸ್ಟಮ್ಯಾಟಿಕ್ಕಾಗಿ ಒಂದು ಸಂಸಾರದ ತಳಹದಿಯ ಮೇಲೆ ನಾವು ಅವರನ್ನು ಬೆಳೆಸ್ಕೊಂಡು ಹೋಗ್ತೀವೋ, ಒಂದು ಸಂಪ್ರದಾಯಬದ್ಧವಾಗಿ ನಡೆಸ್ಕೊಂಡು ಹೋಗ್ತೀವೋ, ಅದು ನಮಗೆ ಮುಂದೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಲ್ಲ ನಮ್ಮ ಮಕ್ಕಳು ರಿವರ್ಸ್ ಆದರೂ, ಇಷ್ಟೆಲ್ಲ ಚೆನ್ನಾಗಿ ನೋಡಿಕೊಂಡು ಕೂಡ ರಿವರ್ಸ್ ಆದರು ಅಂತಂದರೆ ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಬರೋದನ್ನು ದೇವರ ಒಂದು ನಾಮಸ್ಮರಣೆ ಮಾಡ್ತಾ, ದೇವರ ಮೇಲೆ ಭಾರ ಹಾಕ್ಕೊಳ್ತಾ ನಾವು ನಿಭಾಯಿಸಬೇಕಾಗುತ್ತೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.